ಶ್ರೀ ಗುರುವೆ ನಿನ್ನಂಘ್ರಿ ಪದ್ಮ ಪರಾಗ ಭೋಗಿಪ ಭೃಂಗ ವೀಮನ ವಾಗಿರಮಿಸುವೆ ಜಿಹ್ವೆ ನಿನ್ನಯ ನಾಮಕೀರ್ತನದೀ. ಜಾಗರಣೆಯಿಂದಿರಲಿ ಸಂತತ ಬಾಗಿ ಶಿರವನು ಬೇಡುವೆನು ಭವಸಾಗರವನಿ ದಾಟಿಸೈ ಶ್ರೀ ದತ್ತ ಗುರುರಾಯ. ಜಗವ ಸೃಷ್ಟಿಪ ಬ್ರಹ್ಮಮೂರ್ತಿಯು ಜಗವ ರಕ್ಷಿಪ ವಿಷ್ಣುಮೂರ್ತಿಯು ಜಗವ ಸಂಹರಿಸುವ ಮಹೇಶನ ಮೂರ್ತಿ ನೀನಾಗಿ. ತ್ರಿಗುಣದಲ್ಲಿ ವಿಶ್ವವನು ವ್ಯಾಪಿಸಿ ಭಕ್ತರಿಗೆ ಸುರಧೇನು ನಿನ್ನಯ ಬಗೆಯ ಕಂಡವರಾರು ವಂದಿಪೆ ದತ್ತ ಗುರುರಾಯ. ಪಾಪವನು ಜಾಹ್ನವಿಯು ಹರಿವಳು ತಾಪವನು ಶಶಿ ದೈನ್ಯವನು ಮಣಿ ಈ ಪರಿಯಳೊಂದೊಂದು ಗುಣ ಒಂದೊಂದು ಸಾಧನಕ್ಕೆ. ಬಾಪು ನಿನ್ನಯ ದರ್ಶನವು ನಿಜ ಪಾಪಹಾರಕ ವಿತ್ತದಾಯಕ ತಾಪಶಾಂತಕ ದರ್ಶನವ ಕೊಡು ದತ್ತ ಗುರುರಾಯ. ಚರಣದೊಳು ಅಡಗಿಯವು ನಿನ್ನಯ ಪರಮ ಪಾವನ ತೀರ್ಥಗಳು ಪಾಮರರು ತಿಳಿಯದೆ ಮಂದಮತಿಗಳು ತೀರ್ಥಯಾತ್ರೆಯಲಿ. ಬರಿದೆ ಕಾಲವ ಕಳೆವರೈ ನೀನರಿವರೈ ಮಾಯಾನುವೇಶನ ಅರೆರೆ ಮಾಯವನಳಿದು ಸಲಹೈ ದತ್ತ ಗುರುರಾಯ. ನೀನು ತ್ರಿಜಗಕ್ಕೊಡೆಯ ನಿನ್ನಯ ರಾಣಿ ಲಕುಮಿಯು ಸುರರು ಕಿಂಕರರೇನು ಹೇಳಲಿ ಅಷ್ಟಸಿದ್ಧಿಗಳೆಲ್ಲ ದಾಸಿಯರು. ಏನು ಕಡಿಮೆಯೋ ನಿನಗೆ ನಿನಗಾನೇನು ಕೊಡಲೈ ಮಶಕ ಪಾಮರ ನಿನ್ನ ಭಕ್ತಿಯ ನಿತ್ತು ಸಲಹೈ ದತ್ತ ಗುರುರಾಯ. ಕಾಶಿ ಭಾಗೀರಥಿಯು ಪಾಪದ ರಾಶಿಯನು ಸಂವರಿಪಳೆನುತಲಿ ಘೋಷಿಪವು ನಿಗಮಾಗಮಗಳು ಸ್ನಾನ ಮಾತ್ರದಲ್ಲಿ. ಈಶು ಪರಿಯಲಿ ಗಂಗೆ ಹೊತ್ತಿಯ ದೋಷ ರಾಶಿಯನೆಲ್ಲವನು ನಿರ್ನಾಮ ಮಾಳ್ಪುದು ನಿನ್ನ ದರುಶನ ದತ್ತ ಗುರುರಾಯ. ಮಂದಮತಿ ನಾನೀ ಪರಿಯಳೊಂದೊಂದು ಷಟ್ಪದಿ ಮಾಡಿ ನಿನಗಾನಂದದಿಂದರ್ಪಿಸುವೆ ನಿನ್ನಯ ಸ್ಫೂರ್ತಿಯೇ ನಿಜವು. ಕಂದನಾಡಿದ ತೊದಲು ನುಡಿಯನು ಚಂದದಿಂ ತಾಯ್ ನೋಡಿ ಕೌತುಕದಿಂದ ಕೇಳುವ ತೆರದಿ ಕೇಳುವುದು ದತ್ತ ಗುರುರಾಯ. ಗುರುವೆ ನಿನ್ನಯ ಚರಣ ಅಘ ಸಂವರಣ ದೀನೋದ್ಧರಣ ಪಾವನ ಪರಮ ಮಂಗಲ ಸದನ ಭವಸಾಗರದ ಲುತ್ತರಣ. ಶರಣರಿಗೆ ಸುಖಕರಣ ಅಂತಃಕರಣ ಶುದ್ಧ ಕರಣ ಷಡ್ರಿಪುಹರಣ ನಾಮೋಚ್ಚರಣ ವೈ ಶ್ರೀ ದತ್ತ ಗುರುರಾಯ. ಪೊಗಳಲಸದಳ ನಿನ್ನ ರೂಪವ ಪೊಗಳಲಾರದೆ ಗುಣವು ಸೋತವು ನಿಗಮಶಾಸ್ತ್ರ ಪುರಾಣಗಳು ಬಳಲಿದವು ಬೆಂಡಾಗಿ. ನಿಗಮದುತ್ತರ ನೇತಿ ನೇತಿಯು ಸುಗುಣ ರೂಪವನೆತ್ತಬಲ್ಲರು ಸುಗುಣ ರೂಪವ ತೋರಿ ಸಲಹೈ ದತ್ತ ಗುರುರಾಯ. ಗುರುವೆ ನಿನ್ನಯ ಚರಣ ಮೋಕ್ಷದ ಪರಮ ಸೂಯಿಯು ಯುಕ್ತಿ ಸಾಗರ ಪ್ರಯಾಣದ ಯುಕ್ತ ಬಲರಾಶಕ್ತಿ ವೇದೋಕ್ತಿ. ಗುರುವು ನೀನು ಸುಮೂರ್ತಿ ಜಗದೊಳು ಮರೆಯುವುದು ತವ ಕೀರ್ತಿ. ನಂಬಿದೆ ಚರಣ ಕಮಲದ ಭಕ್ತಿ ಕೊಡು ನೀ ದತ್ತ ಗುರುರಾಯ. ಗುರುವೆ ನಿನ್ನುಪಕಾರವನು ನಾ ಮರೆಯಲಾರೆನು ಜನ್ಮ ಜನ್ಮಾಂತರದಿ ಮರೆಯದೆ ನಿನ್ನ ಚರಣದ ಭಕ್ತಿಯನಗಿತ್ತು. ಪೊರೆಯ ಹೊತ್ತಿರ ಕರೆಯು ಕರುಣದಿ ಮೆರೆವೆ ನಿನ್ನಯ ಕೀರ್ತಿ ತ್ರಿಜಗದಿ ಶರಣ ರಕ್ಷಕನೆಂಬ ಬಿರುದನು ದತ್ತ ಗುರುರಾಯ. ಮರೆತೆ ನಿನ್ನಯ ಚರಣವನ್ನೀವರೆಗೆ ಮಾಯ ವೇದ್ಯನದಿ ಕಣ್ತೆರೆದು ನೋಡಿದೆ ನೀಗಲೇ ತವ ಚರಣ ಕಮಲವನು. ಕರುಣದಿಂ ನೀ ಕ್ಷಮಿಸು ಬೇಡುವೆ ನಿರುತ ನಿನ್ನಯ ಪಾದ ಸೇವೆಯ ಮರೆಯಲಾರೆನು ಮುಂದೆ ಎಂದಿಗೂ ದತ್ತ ಗುರುರಾಯ. ಸುಗುಣ ರೂಪದಳವತರಿಸಿ ಯುಗ ಯುಗಕ್ಕೆ ಭಕ್ತರ ಸಲಹಿ ನೀ ಬಗೆ ಬಗೆದು ರೂಪದಿ ಲೀಲೆಯಾಡಿಸು ಭಕ್ತ ಜನರಿಂಗೆ. ಬಗೆಯ ರೂಪದಿ ಲೀಲೆಯಾಡಿಸು ಭಕ್ತ ಜನರಿಂಗೆ. ಜಗದ ಮಂಗಲ ಜಗದಿ ಮಂಗಲವೆಸಗಿ ಧರ್ಮವ ಸುಗಮವಾಗಿರುವಂತೆ ಸ್ಥಾಪಿಸಿ ಜಗದ ಭಾರವ ಕಾಯ್ದಿಯ ಶ್ರೀ ದತ್ತ ಗುರುರಾಯ. ದತ್ತನಾಮೋಚ್ಚರಣೆ ಭವ ಕಗ್ಗ ತಲೆಗೆ ಸೂರ್ಯ ಪ್ರಕಾಶವು ಸತ್ತಭೂತ ಸತ್ತಭೂತ ಪಿಶಾಚಿಗಳಿಗುಚ್ಚಾಟನೆಯ ಮಂತ್ರ. ದತ್ತವೆಂಬೆರಡಕ್ಷರಂಗಳು ಕತ್ತರಿಯು ಸಂಸಾರ ಪಾಶಕ್ಕೆ ಉತ್ತಮೋತ್ತಮ ವೃದ್ಧಿ ಬೀಜವು ದತ್ತ ಗುರುರಾಯ. ತಾನು ಮಾಡಿದ ಪಾಪ ಪುಣ್ಯ ಫಲಾನು ಬ್ರಹ್ಮ ಸಾರದಿ ಬ್ರಹ್ಮಲಿಪಿದ ನೀನು ತಪ್ಪಿಸಬಹುದೇ ಹರಿಹರ ಬ್ರಹ್ಮದೇವಂಗೆ. ನೀನು ಒಲಿದರೆ ಕರ್ಮ ಬೀಜವು ಹಾನಿಯಪ್ಪುದು ಸುಟ್ಟ ವಿಧಿಲಿಪಿ ಏನ ಮಾಡ್ಪುದು ನಿನ್ನ ಮಹಿಮೆಯ ಗಾದ ಗುರುರಾಯ. ಸತ್ವವನ್ನು ಪರಕಿಸಲು ಬಂದು ಶಿಶುತ್ವ ಪಡೆದರು ಬ್ರಹ್ಮ ಮೊದಲ ವಿಶ್ವಪಾಲಕ ಮೂರ್ತಿಗಳು ಲೀಲಾವತಾರಿಗಳು. ಸತ್ವವೆಂತುಟೊ ಸಾಧ್ವಿಯಳ್ ನಿಜ ಸತ್ವ ಬಲ್ಲ ಋಷಿಯ ಜನ್ಮವ ತತ್ವವೆಂತೂ ಹೇಳಲಾರೆನು ದತ್ತ ಗುರುರಾಯ. ಕರದಿ ದಂಡಕ ಮಂಡಲಂಗಳು ಮೆರೆವ ಚಕ್ರಗದಾಂಬುಜಂಗಳು ಶಿರದಳೊಪ್ಪುವ ಶಿಕೆಯು ಕೈಯೊಳು ಮಿನುಗುತಿಯ ಶಂಖ ಧರಿಸಿ ನೀ ಕಾಷಾಯ ವಸ್ತ್ರವ ತಿರುಗುತಿಯೇ ಮೂರ್ಜಗದಿ ಭಕ್ತರ ಕರುಣದೀಂ ರಕ್ಷಿಸುವ ಮೂರ್ತಿಯೇ ದತ್ತ ಗುರುರಾಯ. ದತ್ತನಾಮ ಹಾಡು ಜಿವ್ವೆಯೇ ದತ್ತ ಮೂರ್ತಿಯ ನೋಡು ನೇತ್ರವೇ ದತ್ತ ಪಾದಕ್ಕೆ ಬಾಗಿ ವಂದಿಸು ಶಿರವೇ ಭಕ್ತಿಯಲಿ. ದತ್ತ ಭಜನೆಯ ಕೇಳು ಕರ್ಣವೇ ದತ್ತ ಮೂರ್ತಿಗೆ ನಮಿಸಿ ಕರಗಳೇ ದತ್ತ ಸೇವಾ ಶಕ್ತನಿವ ಶ್ರೀ ದತ್ತ ಗುರುರಾಯ. ಪತಿತ ಪಾವನನೆಂದು ನಿನ್ನನು ನುತಿಪರೈ ದೇವಾದಿಗಳು ನೀ ಗತಿ ಕಣವು ದೀನರಿಗೆ ಬೇರಿನ್ನಾರು ಕೈವಾರಿ. ಸತತ ನಿನ್ನಯ ಸೇವೆ ದೊರೆಯಲಿ ಮತಿಯು ನಿನ್ನಯ ಧ್ಯಾನವೆಸಗಲಿ ಪತಿತ ನಾನು ಮಹಾನುಭಾವನು ನೀನು ಗುರುರಾಯ.
ಗುಲಿ ಗುರುವಲಿದರಾರೇನು ಮಾಳ್ಪರು, ಗುರು ಮುನಿದರಾರೇನು ಕಾಯುವರು, ಗುರುವೇ ಕಾಯುವನು ಗುರುವೇ ಸಂಹರಿಸುವನು ಮೂರ್ಜಗದಿ. ಗುರುವು ಬೆಂಬಲಕ್ಕಿರಲು ಯಮ ಕಿಂಕರರು ಮಾಡುವುದೇನು ಭವಸಾಗರವ ಭವಸಾಗರವಗಸ್ತ್ಯರ ತೆರದಿ ಕುಡಿವನು ದತ್ತ ಗುರುರಾಯ. ಸ್ಮರಿಸಿ ಗುರುವನು ಶಯನ ಕಾಲದಿ, ಸ್ಮರಿಸಿ ಗುರುವನು ಎದ್ದ ಕೂಡಲೇ, ಸ್ಮರಿಸಿ ಗುರುವನು ದಾನ ಮಾನದಿ ಉಡುಗೆ ತೊಡುಗೆಯಲಿ, ಸ್ಮರಿಸಿ ಗುರುವನು ಲಗ್ನ ಕಾಲದಿ, ಸ್ಮರಿಸಿ ಗುರುವನು ಧರ್ಮ ಕರ್ಮದಿ, ಸ್ಮರಿಸಿ ನಿನಗರ್ಪಿಸುವೆ ಸರ್ವವ ದತ್ತ ಗುರುರಾಯ. ಗುರುವೇ ಸಕಲ ಇಷ್ಟ ಸಾಧನ, ಗುರುವೇ ಸಕಲಾರಿಷ್ಟ ನಾಶನ, ಗುರುವೇ ಮಂಗಲಧಾಮ ಮೂರ್ತಿಯೇ ದತ್ತ ಗುರುರಾಯ. ಯಾತರುಪಮೆಯ ಕೂಡಲಿ ಉಪಮಾತೀತ ನಿರ್ಗುಣ ರೂಪನಿಗೆ ಬಹು ಭೀತನಾಗಿಯೇ ನೀನು ಸಂಸೃತಿ ಸರ್ಪಗಾರುಡಿಯು. ಸೋತು ನಿಗಮಾಗಮಂಗಳು ನೇತಿ ಇಂದುತ್ತರವ ಕೊಡಲ ನೇತರವ ನಾ ನಿನ್ನ ಸ್ತುತಿಸುವೆ ದತ್ತ ಗುರುರಾಯ. ಚಿಂತಿಸದೆ ಕೊಡುತಿಯದು ಮಣಿಯದು, ಚಿಂತಿಸದೆ ಕೊಡಲಾರದೈ ಗುರು, ಚಿಂತಿಸದೆ ಕೊಡುತಿಯನು ಉಪಮೆಗೆ ಮಣಿಯು ಸರಿಯಲ್ಲ. ಇಂತು ಸರಸಕ್ಕೆ ಉಪಮೆ ಕೊಟ್ಟರೆ ಬಂತು ಮುಂದಿನ್ನಡಚಣೆಯಿಂ ತನ್ನಂತೆ ಮಾಡದು ಗುರುವು ಮಾಳ್ಪನು ದತ್ತ ಗುರುರಾಯ. ಅಂತವಿಲ್ಲ ನಿನ್ನ ರೂಪಕ್ಕಂತವಿಲ್ಲ ನಿನ್ನ ಲೀಲೆಗೆ, ಅಂತವಿಲ್ಲ ನಿನ್ನ ಮಹಿಮಾ ಸೂತ್ರ ತಂತ್ರಕ್ಕೆ, ಅಂತವಿಲ್ಲ ಗುರುಪ್ರಸಾದಕ್ಕಂತವಿಲ್ಲದನಂತ ಹೆಸರ, ಅಂತಕನ ಹೆದರಿಸುವ ನಾಮವು ದತ್ತ ಗುರುರಾಯ. ನಾನು ನೀನೆಂಬೆರಡು ಭಾವವು ಹೀನ, ನೀನೇ ಜ್ಞಾನ ಮೂರುತಿ ಭಾನುಶತಕೋಟಿ ಪ್ರಕಾಶನೆ ತಿಮಿರ ಪರ್ವತಕ್ಕೆ. ಜ್ಞಾನವರ ವಿಜ್ಞಾನದಾಯಕ ದೀನನಜ್ಞನು ನಾನು ನಿನ್ನ ಸಮಾನರನು ನಾ ಕಾಣೆ ರಕ್ಷಿಸು ದತ್ತ ಗುರುರಾಯ. ನಿನ್ನ ಕೃಪೆಯಾಗಲು ಸದಾ ಸಂಪನ್ನರಪ್ಪರು ಪುತ್ರ ಪೌತ್ರರು, ಇನ್ನು ಸುಖ ಸೌಭಾಗ್ಯದಿಂದ್ರಜಿಪರು ಮೇಲಾಗಿ. ನಿನ್ನ ದೃಷ್ಟಿಯು ಬೀಳೆ ಜಡತನವನ್ನು ಹರಿಪುದು ಜಡಗೆ ಜ್ಞಾನವು ಮನ್ನಣೆಯ ತೆರನಾಗಿ ಬಪ್ಪುದು ದತ್ತ ಗುರುರಾಯ. ವೇದಶಾಸ್ತ್ರ ಪುರಾಣಗಳ ತಾನೋದಿ ಪಠಿಸಲದೇನು ಗಿಳಿಯು ಉಪಾಧಿ ಪಾಠವ ಹೇಳಲೇನದು ಜ್ಞಾನ ವಿಜ್ಞಾನ. ಆದಿಮೂರ್ತಿ ನಿನ್ನ ಕೃಪೆಯಿಂದಾದರದು ಸಾಕೈಕರು ಕರಿಸಾದ ಸನ್ಮಾನನೀಯೋ ದತ್ತ ಗುರುರಾಯ. ಜಡಮತಿಯು ದ್ವಿಜಸುತನು ಲಜ್ಜೆಯೊಳಡೆಗೆ ಭುವನೇಶ್ವರಿಗೆ ಜಿವ್ವೆಯ ಕಡಿದು ಬುದ್ಧಿಯ ಬೇಡಲದು ದಳವಾಗಿ ದ್ವಿಜಸುತಗೆ. ನಡೆಯನಲು ತದ್ಬಾಲಕನು ತನ್ನಡಿಗೆ ಬಂದಾಕ್ಷಣಕ್ಕೆ ಜಡಮತಿ ಅಡಿಗೆ ಪಂಡಿತನಾದನೈ ಶ್ರೀ ದತ್ತ ಗುರುರಾಯ. ಬೇಡಿಕೊಂಡರೆ ಕೊಡುವವರು ಬಹು ರೂಢಿಯೊಳಗಿರುತಿಹರು, ಬೇಡಲಾರೆನು ತಿಳಿಯದೆನಗದು ಸ್ವಾಮಿ ಶ್ರೀಧರನೇ. ನೋಡಿ ನೀನೇ ಕೊಡುತ್ತಿರಲು ಎನಗಾಡ ಬೇರಿನ್ಯಾಕೆ ಪಾಲಿಸು ದತ್ತ ಗುರುರಾಯ. ಬಾಲತನದ ಜ್ಞಾನದಲ್ಲಿ ನಾ ಕಾಲ ಕಳೆದೆನು ಯೌವನದಿ, ಮದಲೀಲೆಯಲಿ ನಾ ನಿನ್ನ ಮರೆತೆನು ಕಾಮವಶನಾಗಿ. ಶೀಲ ಮರೆತೆನು ನಾನು ಪಾಮರ ಹೇಳಲಾರೆನು ನಿನ್ನ ಹೊರತು, ಕೃಪಾಳು ದೇವರ ಕಾಣೆ ರಕ್ಷಿಸು ದತ್ತ ಗುರುರಾಯ. ಬಲಿಯ ದಾನಕ್ಕೆ ಮೆಚ್ಚಿ ದ್ವಾರದಿ ನಿಲುತ ಕಿಂಕರನಾಗಿ ಕುದುರೆಯ ಕೆಲಸವ ಕೆಲಸವನು ಮಾಡಿದ್ದೆ ನೀ ಪಾರ್ಥನಿಗೆ ಸ್ನೇಹದಲ್ಲಿ. ಒಲಿದು ಬಗರಿಯ ಕೊಟ್ಟು ಶಬರಿಗೆ ಸುಲಭದಲ್ಲಿ ನೀ ಮುಕ್ತಿ ಇತ್ತೈ ಇತ್ಯೈ ಒಲಿದು ದಯದಲ್ಲಿ ರಕ್ಷಿಸೆನ್ನನು ದತ್ತ ಗುರುರಾಯ. ನಿನ್ನ ಧ್ಯಾನವೇ ಜಪತಪವು ಮೇಣ್, ನಿನ್ನ ನಾಮವೇ ಸ್ನಾನ ಸಂಧ್ಯಾ, ನಿನ್ನ ದರ್ಶನ ಕಾಶಿ ರಾಮೇಶ್ವರದ ಯಾತ್ರೆಗಳು. ನಿನ್ನ ತೀರ್ಥವೇ ಊಟ ಉಡುಗೆಯು, ನಿನ್ನ ಭಜನೆಯೇ ಹಾಲಿನೂಟವು, ನಿನ್ನ ಸೇವೆಯ ನಿತ್ತು ಸಲಹೈ ದತ್ತ ಗುರುರಾಯ. ಗುರುಚರಣ ಸದ್ಭಕ್ತಿ ಸಕ್ಕರೆ ಅರಿಯರೈ ಸವಿರುವುದೆಂಬುದ ನರರು ಕಾಮ ಕ್ರೋಧ ಲೋಭ ಜ್ವರದ ಪೀಡಿತರು. ಗುರುಕೃಪಾಂಜನ ಸುರಿಯೆ ಕಣ್ಣಲ್ಲಿ ಹರಿಸುವುದು ಮೂರ್ದೋಷಗಳ ನಿಜ ಬರುವದೈ ನಾಲಿಗೆಗೆ ಸವಿರುಚಿ ದತ್ತ ಗುರುರಾಯ. ಭೂಸುರನು ಬಡತನದಿ ಬಳಲಿ ಉಪವಾಸದಲ್ಲಿ ದಿನ ಕಳೆಯುವದ ಸನ್ಯಾಸ ರೂಪದಿ ಕಂಡು ದ್ವಿಜನಿಗೆ ಭಾಗ್ಯ ಬರಲೆನುತ. ಲೇಸಿನಲಿಗೆ ಒಡೆಯ ಬಳ್ಳಿಯ ನಾಶಿಸಲು ನಿಧಿ ಸಿಕ್ಕಿತವನಿಗೆ ಬಾಸುರದ ಗುರು ದೃಷ್ಟಿ ವಿತ್ತದ ದೃಷ್ಟಿ ಗುರುರಾಯ. ತಿರುಗಿ ನಾನಾ ಯೋನಿ ಜನ್ಮಾಂತರದಿ ನರಜನ್ಮ ದೊರೆಯಿತು ದೊರೆಯಿತಿದರೊಳು ಜನ್ಮ ಭಾರತ ಪುಣ್ಯ ಭೂಮಿಯಲಿ. ದರ್ಶನವು ಮೇಣಾಯ್ತು ನಿನ್ನಯ ಚರಣ ಕಮಲದ ಭಕ್ತಿ ಕೊಟ್ಟರೆ ಪರಮಧನ್ಯನು ನಾನು ಸಲಹೈ ದತ್ತ ಗುರುರಾಯ. ಗುರುಚರಿತ್ರವನೋದಿ ಜನ್ಮದ ದುರಿತ ತಾಪತ್ರಯಗಳೆಲ್ಲವ ಪರಿಹರಿಸಿದಂತಾಯ್ತು ಸುರತರು ಗುರುಚರಿತ್ರವಲ. ಸುರತರುವನಾಶ್ರಯಿಸಿ ದೈನ್ಯದ ಪರಿಯ ಪೇಳುವವರಾರು ಸಿದ್ಧಿಯು ದೊರಕುವುದು ಗುರುಚರಿತ ಪಠಣದಿ ದತ್ತ ಗುರುರಾಯ. ಯಾಗ ಯಜ್ಞವನರಿಯೆ ಕರ್ಮ ತ್ಯಾಗ ತತ್ವವನರಿಯೆ ವಿಷಯದಿ ರಾಗ ತಿಳಿಯೇನು ಧರ್ಮ ಕರ್ಮದ ರಹಸ್ಯ ನಾನರಿಯೇ. ಯೋಗ ಜ್ಞಾನವನೆಲ್ಲ ಭಕ್ಷಿಪೆ ರಾಗವನು ನಾ ಭುಂಜಿಸುವೆನಿ ಬೇಗದಲ್ಲಿ ಸಲಹೆನ್ನ ದಯದಲ್ಲಿ ದತ್ತ ಗುರುರಾಯ. ಗುರು ಮೂರು ಗುಣದಲ್ಲಿ ಮೂರು ಸ್ಥಳದಲ್ಲಿ ತೋರಿ ರೂಪವ ಲೀಲೆಯಾಡಿ ಮನೋರಮಣವ ಸ್ಥಾನ ಔದುಂಬರವು ಮೇಣ್ವಾಡಿ. ಬಾರಿ ಮಹಿಮಾ ಗಾಣಗಾಪುರ ದಾರುಣಿಯ ವೈಕುಂಠ ಮೂರ್ತಿಯು ದ್ವಾರವಿ ಕ್ಷೇತ್ರಗಳು ನಿನ್ನವು ದತ್ತ ಗುರುರಾಯ. ವಾಡಿ ಪುಣ್ಯಕ್ಷೇತ್ರ ದಕ್ಷಿಣ ರೂಢಿಯೊಳಗಿದು ಪುಣ್ಯ ಪ್ರಯಾಗವು ಕೂಡಿಯುವುದು ಸಂಗಮವು ಕೃಷ್ಣ ಪಂಚಗಂಗೆಯದು. ನೋಡಿರೈ ಔದುಂಬರದ ಫಲ ಬೇಡಿರೈ ಕಾಮಿತವ ಕೊಡುವುದು ಹಾಡಲಾರೆನು ಗುಣವ ಬಾಯಲಿ ದತ್ತ ಗುರುರಾಯ. ಕ್ಷೇತ್ರ ಔದುಂಬರವು ತಾಪಸ ಕ್ಷೇತ್ರ ಸಿದ್ಧಿಯ ಭೂಮಿ ಜಪತಪ ಧಾತ್ರಿ ಕೃಷ್ಣಾ ತೀರ ಪಶ್ಚಿಮ ಕಿಹುದು ಸುರಧೇನು.
ಭೂತ ಪ್ರೇತಾದಿಗಳ ಬಾಧೆಯ ಖಾತ್ರಿಯಲಿ ಸಂವರಿಸಿ ಸೌಖ್ಯದಿ ಭಕ್ತ ಜನರನ್ನು ರಕ್ಷಿಸುವನು ದತ್ತ ಗುರುರಾಯ. ಎರಡನೆಯ ವೈಕುಂಠ ಗಾಣಗಾಪುರವೆನುತ್ತಲಿ ಕೀರ್ತಿಯದ್ಭುತ ಧರಣಿಯಲಿ ಪಸರಿಸಿತು ನಿನ್ನಯ ಮಹಿಮೆ ಚೋದ್ಯವಲ. ಶರಣರಿಗೆ ಸುರಧೇನು ನಿನ್ನಯ ಬಿರುದು ಕಾಯ್ದು ನಿರಂತರದಿನಿ ಹರಿಸಿ ಭಕ್ತರ ಕಾಯ್ದೆ ಈಗಲೂ ದತ್ತ ಗುರುರಾಯ. ನೀನೇ ಪಾವನ ಮೂರ್ತಿ ನಿನಗಿನ್ನೇನ ನಿನ್ನೇನು ಕಾರಣ ತೀರ್ಥಯಾತ್ರೆಯು ಬಾನುಮಿಗೆ ಸೊಡರೇಕೆ ತೀರ್ಥಾಟನೆಯ ಫಲವೇನು? ಸಾನುರಾಗದಿ ಭಕ್ತರನ್ನು ಸನ್ಮಾನಿಸುವ ಕಾರಣದಿ ನೀನು ಪ್ರಯಾಣ ಮಾಡುವೆ ಮೂರು ಜಗದಲ್ಲಿ ದತ್ತ ಗುರುರಾಯ. ಅಳುವ ಮೊದಲೇ ಕೂಸನೆತ್ತುತ ಮೊಲೆಯುಣಿಸಿ ಭೂಷಣವ ನೀಡುತ್ತ ನಲಿಯುವಳು ಅಕ್ಕರದಿ ತಾಯಿಯು ಮುದ್ದಾಡಿ ಬಾಲನಿಗೆ. ಒಲಿದರ ಪರಿಗುರುವು ತನ್ನೆಯ ಬಳಿಗೆ ಕರೆವನು ತಾಯಿ ಅಂದದಳು ಆಗ ನೈ ಭಕ್ತರನು ಮುದ್ದಿಪ ದತ್ತ ಗುರುರಾಯ. ಜನನ ಮರಣ ಕಂಜಲಾರೆನು ಜನನ ಮರಣದ ಸುಖದ ಮೋಕ್ಷದ ಘನತರದ ಪ್ರಾಪ್ತಿಯಲ್ಲಿ ನೊಂದೆನು ಬೆಂದು ಬಳಲಿದೆನು. ಜನ್ಮದಲ್ಲಿ ಬಂದಾಗ ನಿನ್ನೆಯ ಚರಣ ಕಮಲದ ಭಕ್ತಿ ಕೊಟ್ಟರೆ ಪರಮಧನ್ಯನು ನಾನು ಸಲಹೈ ದತ್ತ ಗುರುರಾಯ. ಬಲ್ಲವರು ಪೇಳುವರು ಈ ಭವದಲ್ಲಿ ಸಾರವ ಕಾಣೇನು ತಲಿ ಬಲ್ಲವನು ನಾನಲ್ಲ ಗೂಢವನರಿಯೆ ಸಂಸ್ಕೃತಿಯ. ಮೆಲ್ಲನೊಂದೇ ಮಾತ ಪೇಳ್ವೆನು ಸಲ್ಲಿಸೈ ನೀನದನು ತವ ಪದದಲ್ಲಿ ಭಕ್ತಿಯ ನಿತ್ತು ಸಲಹೈ ದತ್ತ ಗುರುರಾಯ. ಸಾಗರವ ಮಸಿ ಮಾಡಿ ಗಗನದ ಕಾಗದ ಮೇಲ್ವಜ್ರಲೇಖನಿ ಸಾಗಲಾರದು ಬರೆಯುವರೆ ತವ ಮಹಿಮೆ ಗುಣಗಣವ. ನಾಗರಾಜನಿಗಸದಳವು ನಾ ಹೇಗೆ ನಿನ್ನೆಯ ಗುಣವ ವರ್ಣಿಸಲೀಗ ಸುಮ್ಮನೆ ವಂದಿಸುವೆನೋ ದತ್ತ ಗುರುರಾಯ. ವೇದ ಪಠಣವ ಮುದದಿ ನಿನ್ನೊಳು ವಾದ ಮಾಡಲು ಬರಲು ಬುದ್ಧಿಯು ವೇದವನು ಪೇಳಲ್ಕೆ ಕೇಳದು ಅಂತ್ಯ ಜನಮುಖದಿ. ವೇದ ನುಡಿಸಿದ ದ್ವಿಜರ ಯಮಪುರಿ ಕಾದಿ ತೋರಿಸಿ ಗರ್ವ ಹರಿಸಿದೆ ನೀದಯಾಂಬುದಿ ನಿನ್ನ ಮಹಿಮೆಯ ಗಾದ ಗುರುರಾಯ. ಸತ್ತ ದ್ವಿಜನಿಗೆ ತೀರ್ಥ ಪ್ರೋಕ್ಷಿಸಿ ಮತ್ತೆ ಜೀವವ ತಂದೆ ಹರುಷದಿ ಇತ್ತೆ ಬಂಜೆಗೆ ಪುತ್ರ ಸಂತಾನವನು ಲೀಲೆಯೊಳು. ಅತ್ತಿಗಿಡ ಸತ್ತಿರಲು ಚಿಗೀತು ಸಸ್ತ ಸ್ಪರ್ಶದಿ ಯಮನ ರಾಜನ ಎತ್ತ ಹೋಯಿತು ಸ್ಫೋಟಕವು ಶ್ರೀದತ್ತ ಗುರುರಾಯ. ಹೃದಯ ಸಿಂಹಾಸನದಿ ದತ್ತನ ಪದಯುಗಗಳನ್ನು ಸ್ಥಾಪಿಸುವೆನು ಅಧಮ ಷಡ್ರಿಪುಗಳನ್ನು ಸುಟ್ಟು ವಿಭೂತಿ ಮಾಡುವೆನು. ಮುದದಿ ಭಕ್ತಿಯ ಹೂವನೇರಿಸಿ ಸದಯ ಜ್ಞಾನ ವಿವೇಕ ದೀಪದಿ ಜಗದಿ ಮಾಳ್ಪೆನು ಪೂಜೆಯನು ಶ್ರೀದತ್ತ ಗುರುರಾಯ. ಮಂದಮತಿ ನಾ ನಿನ್ನ ಸುಗುಣ ವೃಂದವನು ವರ್ಣಿಸಲು ಶಕ್ಯವೇ ತಂದೆ ತಾಯಿಯು ಬಂಧು ಬಳಗವು ನೀನೆನಗೆ ನಿಜವು. ಕುಂದದೆನ್ನೆಯ ನೋಡದಲೆ ನೀ ಕಣ್ತೆರೆದು ರಕ್ಷಿಸಲು ಬೇಕೈ ಕಂದನಂದದಿ ಬೇಡಿಕೊಳ್ಳುವೆ ದತ್ತ ಗುರುರಾಯ.
ಭಾವಭಕ್ತಿಯೊಳಿದನು ಪಠಿಸಲು ಕಾವನೈ ಶ್ರೀ ದತ್ತರಾಜನು. ಈವನೈಹಿಕ ಸೌಖ್ಯ ಸಂಪದ ಪುತ್ರಧನ ಧಾನ್ಯ ಆವಗಂ ಬೆಂಬಲಕ್ಕೆ ಶ್ರೀ ಗುರುರಾಯನಿರುವನು ಬೇಡ ಸಂಶಯ. ಈ ವಚನ ಸಟಯಲ್ಲವೈ ಶ್ರೀ ದತ್ತ ಗುರುರಾಯ. ಮಂಗಲಂ ಶ್ರೀ ದತ್ತರಾಜಗೆ ಮಂಗಲಂ ಶ್ರೀ ಭಕ್ತವರದಗೆ ಮಂಗಲಂ ಶ್ರೀ ಪಾದವಲ್ಲಭಯತಿ ವರೇಣ್ಯರಿಗೆ ಮಂಗಲಂ ನರಹರಿ ಸರಸ್ವತಿ ನಿನಗರ್ಪಿಸುವೆ ಶುಭ ಮಂಗಲಂ ಶ್ರೀ ರಾಘವೇಂದ್ರಗೆ ವಿಷ್ಣುದಾಸನಿಗೆ. ದತ್ತಾತ್ರೇಯ ನಮಃ.